ಅರ್ಪಿತಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಾಮಾಯಿಪುರ ಶಾಲೆ, ಉಜ್ಜಿನಿ. ಮರುಸಿಂಚನ ಅಧ್ಯಾಯ ಎರಡು, ವರ್ಗೀಕರಣ. ನಾವು ಇಲ್ಲಿ ಒಂದು ಚಟುವಟಿಕೆ ಮಾಡುತ್ತಿದ್ದೇವೆ. ಈ ಚಟುವಟಿಕೆಗೆ ಮೂರು ವಿವಿ ವಿವಿಧ ರೀತಿಯ ಮೂರು ಎಲೆಗಳು ಬೇಕು. ಎಲೆಗಳು, ಇದು ಒಂದನೇ ಎಲೆ, ಇದು ಎರಡನೇ ಎಲೆ, ಇದು ಮೂರನೇ ಎಲೆ. ಈ ಎಲೆ ಈ ಎಲೆಯ ತೊಟ್ಟಿಯ
ತೊಟ್ಟಿನ
ಈ ಎಲೆಯ ತೊಟ್ಟಿನ ಉದ್ದ ನೋಡೋಣ. ಮೂರು ಸೆಂಟಿಮೀಟರ್ ಇದೆ ಇದು. ಇದರ ಉದ್ದ ಒಂದು ಸೆಂಟಿಮೀಟರ್ ಇದೆ. ಇದರ ಉದ್ದ ಎರಡು ಸೆಂಟಿಮೀಟರ್ ಇದೆ. ಈ ಎಲೆಯ ಆಕಾರ ಮತ್ತು ಗಾತ್ರ. ಈ ಎಲೆಯ ಆಕಾರ
ಚೂಪಾದ ಆಕಾರ.
ಈ ಎಲೆಯ ಆಕಾರ ಚೂಪಾದ ಆಕಾರ. ಎಲೆಯ ಬಣ್ಣ
ಹಸಿರು. ಹಸಿರು.
ಎಲೆಯ ಅಂಚು
ಚೂಪ.
ಮೃದು. ಎಲೆಯ ಅಂಚು ಮೃದುವಾಗಿದೆ.
ಎಲೆಯ ವಿನ್ಯಾಸ. ಇದು ಸಮಾಂತರ
ಶಿರಾ.
ಇಲ್ಲಿ ಇದು ಸಮಾಂತರ ಸಿರೆ. ಇವು ಈ ಕಡೆ ಅಕ್ಕಪಕ್ಕ ಎಲ್ಲ ಇರವು ಸಿರೆಗಳು. ಇದರಲ್ಲಿ ಮೆಕ್ಕೆಜೋಳದ ಎಲೆ, ರಾಗಿ ಎಲೆ. ಇದರಲ್ಲಿ ಜಾಲಿಕ ಸಿರೆ ಜಾಲಿಕ ಸಿರೆ ವಿನ್ಯಾಸ ಇರುತ್ತದೆ. ಅಕ್ಕಪಕ್ಕ ಸಿರೆಗಳು ಇರುವುದಿಲ್ಲ. ಈ ಎಲೆಗಳ ವ್ಯತ್ಯಾಸವನ್ನು ಹೇಳಿ.
ಈ ಎಲೆ ದೊಡ್ಡದೈತಿ, ಈ ಕಡೆ ಎಲೆ ಸಣ್ಣದೈತಿ.
ಮತ್ತೆ
ಮಿಸ್, ಮತ್ತೆ ಈ ಕಡೆಯಲ್ಲಿ ದಪ್ಪ ಇದೆ, ಈ ಕಡೆಯಲ್ಲಿ ತೆಳ್ಳ ಇದೆ. ಮೂರನೇ ಎಲೆ.
ಮಿಸ್, ಮತ್ತೆ ಮೃದು ಐತಿ, ಮತ್ತೆ ರಫ್ ಐತಿ.
ಒಂದನೇ ಎಲೆ ಆಕಾರ ದೊಡ್ಡದೈತಿ ಮಿಸ್, ಎರಡನೇ ಎಲೆ ಚಿಕ್ಕದು, ಮೂರನೇ ಎಲೆ ಒಂದು ಸ್ವಲ್ಪ ಚೂಪಾದ ಆಕಾರ ಐತಿ ಮಿಸ್ ಎಲೆ.
ಈ ಕಡೆ ಚಟುವಟಿಕೆ ಮೂರು. ಇದರಲ್ಲಿ ಎರಡು ಎಲೆಗಳ ಚಿತ್ರ ಬರಿಬೇಕು. ಈ ಎಲೆಗಳ ತೊಟ್ಟುವಿನ ಕಾರ್ಯಗಳು ಯಾರಾದ್ರೂ ಹೇಳ್ತೀರಾ?
ಆ ತೊಟ್ಟಿನ ಕೆಲಸ ಆಹಾರವನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಕಳಿಸುವುದು.
ಮತ್ತೆ ಒಂದು ಗಿಡ ಒಂದು ಗಿಡದ ಒಂದು ಗಿಡ ನಿಲ್ಲಲು ಈ ತೊಟ್ ಎಲೆ, ಒಂದು ಗಿಡದಲ್ಲಿದ್ದ ಎಲೆ ನಿಲ್ಲಲು ಈ ತೊಟ್ಟು ಸಹಾಯ ಮಾಡುತ್ತೆ.
ಎಲೆಗಳ ವಿನ್ ಎಲೆಗಳ ವಿನ್ಯಾಸವನ್ನು ಹೇಳಿ. ವಿಧಗಳು. ಇದು ಮದ್
ಸಮಾಂತರ ಶಿರ.
ನಾವು ಎಲೆಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ ರೀತಿ ಎಲೆ ಇದ್ದರೆ ಸಮಾಂತರ ಸಿರೆ ಅಂತೀವಿ ಅಥವಾ ಸಮಾಂತರ ನಾಳ ವಿನ್ಯಾಸ ಅಂತೀವಿ. ಇದನ್ನ ಇದಕ್ಕೆ ಪ್ಯಾರಲಲ್ ವೆನೇಷನ್ ಅಂತೀವಿ. ಇದಕ್ಕೆ ಜಾಲಿಕ ಸಿರೆ ಅಂತೀವಿ ಅಥವಾ ಜಾಲಿಕ ನಾಳ ವಿನ್ಯಾಸ ಅಂತೀವಿ. ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಇದಕ್ಕೆ ರೆಟಿಕ್ಯುಲೇಟ್ ವೆನೇಷನ್ ಅಂತ ಹೇಳ್ತೀವಿ. ಈ ಎಲೆಗಳನ್ನು ಹೊಂದಿರುವ ಸಸ್ಯಗಳಿಗೆ ಏಕ ಏಕವಾರ್ಷಿಕ ಸಸ್ಯಗಳು ಎಂದು ಕರೆಯುತ್ತೇವೆ. ತಂತು ಬೇರನ್ನು ಹೊಂದಿರ್ತದೆ. ಈ ರೀತಿ ಈ ರೀತಿ ಎಲೆಗಳನ್ನು ಹೊಂದಿರುವ ಸಸ್ಯಗಳಿಗೆ ಬಹುವಾರ್ಷಿಕ ಸಸ್ಯಗಳು ಎಂದು ಕರೆಯುತ್ತೇವೆ. ಇವು ತಾಯಿ ಬೇರನ್ನು ಹೊಂದಿರುತ್ತವೆ. ಇಷ್ಟು ಕಲ್ ಇದಿಷ್ಟು ಮರುಸಿಂಚನದಲ್ಲಿ ಅಧ್ಯಾಯ ಎರಡು ವರ್ಗೀಕರಣಕ್ಕೆ ಸಂಬಂಧಿಸಿದ ಅಂಶಗಳು.